Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಕೇವಲ ಮೂವತ್ತ ಎರಡು ಕಿಲೋಮೀಟ್ರು, ನಾಯಕನಹಟ್ಟಿಗೆ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಚಳ್ಳಕೆರೆ ಟು ಜಗಳೂರು ರೋಡ್ಗೆ ಅಲ್ಲಿಂದ ಎರಡು ಕಿಲೋಮೀಟ್ರ್ ಈ ಜಮೀನಿಗೆ ಆಗುತ್ತೆ. ಇದು ಹತ್ತು ಎಕರೆ ಮಾರುವಂಥ ಜಮೀನು, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಈ ಜಮೀನಲ್ಲಿ ಏನಿದೆ, ಜೊತೆಗೆ ಮಣ್ಣು ಯಾವುದು, ಜೊತೆಗೆ ಈ ಜಮೀನಿನ ಬೆಲೆ ಎಷ್ಟು, ಜೊತೆಗೆ ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ಮೊದಲಿಗೆ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೊಡಿ, ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಈ ಜಮೀನು ಅಲ್ಲಿ ಕರೆಂಟ್ ಕಂಬದಿಂದ ಹಿಡಿದು ನಿಮಗೆ ಈ ಕಡೆ ಅಲ್ಲಿ ಮರ ಕಾಣಿಸ್ತಿದ್ದಾವಲ್ಲ ಅಲ್ಲಿವರೆಗೂ ಜಮೀನಿದೆ. ಮತ್ತು ಈ ಕಡೆ ಮರಗಳಿಂದ ಹಿಡಿದು ನಿಮಗೆ ಈ ಕಡೆ ಒಂದು ಸಣ್ಣ ಮರ ಇದೆ ನೋಡಿರಿ, ಅಲ್ಲಿವರೆಗೂ ಜಮೀನಿದೆ. ಜೊತೆಗೆ ಇದು ಜನರಲ್ ಪ್ರಾಪರ್ಟಿ, ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತೊಂದರೆ, ತಂಟೆ, ತಕರಾರು ಯಾವುದೇ ರೀತಿ ಇಲ್ಲ. ಹತ್ತು ಎಕರೆ ಮಾರುವಂಥ ಜಮೀನಿದು. ಇನ್ನು ನಾನು ನಿಮಗೆ ನೀರಿನ ಸ್ಥಿತಿ ಹೇಳ್ತೀನಿ ನೋಡಿರಿ. ಇಲ್ಲಿ ಕೆಳಗೆಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊಂಡಿದ್ದಾರೆ. ಮತ್ತು ನಿಮಗೆ ವಿಲೇಜ್ ಕೂಡ ಇಲ್ಲಿ ನಿಮಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿರಿ, ಅಲ್ಲಿ ವಿಲೇಜು, ಕೋಳಿ ಫಾರಮ್ಮು ಅಥವಾ ಅಗ್ರಿಕಲ್ಚರ್ ಲ್ಯಾಂಡು. ಯಾಕೆಂದರೆ ದಾರಿ ಆ ಕಡೆ ಈ ಕಡೆ ಕೂಡ ಚೆನ್ನಾಗಿದೆ, ದಾರಿದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಎರಡು ಕಡೆ ದಾರಿ ಇದೆ ಈ ಜಮೀನಿಗೆ. ಸ್ವಲ್ಪ ಸಣ್ಣದಾಗಿದೆ, ಅಂದರೆ ನಕಾಶೆ ರೋಡ್ ಅಲ್ವಾ, ಆದ್ದರಿಂದ ಸ್ವಲ್ಪ ಸಣ್ಣದಾಗಿದೆ. ನೀವು ದಾರಿ ಮಾಡ್ಕೋಬೇಕು. ನಿಮ್ಗೆ ಈಗ ನೋಡಿರಿ, ಇಲ್ಲಿ ಕ ಇನ್ನೊಂದು ಕರೆಂಟ್ ಕಂಬ ಕಾಣಿಸ್ತಿದೆಯಲ್ಲ, ಅಲ್ಲಿ ದಾರಿ ಇದೆ. ಜೊತೆಗೆ ಈ ಕಡೆ ಮರದ ಹತ್ರನೂ ದಾರಿ ಇದೆ. ಅಂದರೆ ಈ ಜಮೀನಿಗೆ ಎರಡು ದಾರಿ, ದಾರಿದು ಸಮಸ್ಯೆ ಇಲ್ಲ, ನೀರಿನ ಸ್ಥಿತಿ ಕೂಡ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ. ಇನ್ನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ಪ್ಯೂರ್ ರೆಡ್ ಸಾಯಿಲ್, ಯಾವುದೇ ರೀತಿ ಸ್ವಲ್ಪ ಸಣ್ಣ ಕಲ್ಲಿದೆ, ಯಾವುದೇ ರೀತಿ ತೊಂದರೆ ಇಲ್ಲ ಬೆಳೆ ಮಾ ಬೆಳೆ ತೆಗೆಯೋದಕ್ಕೆ. ನೋಡಿ ಇಲ್ಲಿ ಕಾಣಿಸುತ್ತೆ red soil, pure red soil. ಇನ್ನು ಈ ಜಮೀನಿಗೆ ಬೆಂಗಳೂರಿಂದ ಇನ್ನೂರ ಮೂವತ್ತೆರಡು ಕಿಲೋಮೀಟ್ರ್ ಆಗುತ್ತೆ, ಚಳ್ಳಕೆರೆಯಿಂದ ಮೂವತ್ತೆರಡು ಕಿಲೋಮೀಟ್ರ್ ಆಗುತ್ತೆ, ಈ ಕಡೆ ನಾಯಕನಹಟ್ಟಿಯಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ಜೊತೆಗೆ ನಾಯಕನಹಟ್ಟಿ ಟು ಜಗಳೂರು ಮೇನ್ ರೋಡಿಂದ ಈ ಜಮೀನಿಗೆ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಜೊತೆಗೆ ಒತ್ತಡದ ಬರದಲ್ಲಿ ಯಾವಾದರೂ ವಿಚಾರಗಳನ್ನು ಮರ್ತಿದ್ದರೆ ಅಂಥ ವಿಚಾರಗಳನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ನಿಮ್ಮ ವಿಚಾರವನ್ನು ನಾನು ಅಳವಡಿಸ್ಕೊಂಡು ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಕ್ರಮಬದ್ಧವಾಗಿ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನಾನು ಜನರಲ್ ಪ್ರಾಪರ್ಟಿ ಹೇಳಿದೆ, ಮಣ್ಣು ಹೇಳಿದೆ, ಜೊತೆಗೆ ನೀರಿನ ಸ್ಥಿತಿ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ದೀನಿ. ಇನ್ನು ಬೆಲೆ ವಿಚಾರಕ್ಕೆ ನಾನು ನಿಮಗಾಗಲೇ ಹೇಳ್ತಾ ಇದ್ದೀನಿ, ಈ ಭಾಗದಲ್ಲಿ ನೀರಿನ ಸಮಸ್ಯೆ ಅಂತ ಕೆಲವರು ನಾಯಕನಹಟ್ಟಿ ಮಳೆ ಕಮ್ಮಿ ಅಂತ ಹೇಳ್ತಿರ್ತಾರೆ ಕಾಮೆಂಟ್ ಬಾಕ್ಸಲ್ಲಿ. ಹೌದು, ಇಲ್ಲಂತ ಯಾರು ಹೇಳಿದ್ರು? ಹೌದು, ಖಂಡಿತ ನಾಯಕನಹಟ್ಟಿ ಜೊತೆಗೆ ಚಿತ್ರದುರ್ಗನೇ ಕಡಿಮೆ ಬೀಳು ಮಳೆ ಬೀಳುವ ಪ್ರದೇಶ ಅಂತ ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಈಗ ಮಾರಿಕಣಿವೆ ತುಂಬಿ ವೇದಾವತಿ ನದಿ ಹರಿತಾ ಇದೆ. ಆ ಕಡೆ ಭಾಗದಲ್ಲೆಲ್ಲ ಮೇಲು, ಈ ಕಡೆ ಈ ನಾಯಕನಹಟ್ಟಿ ಹತ್ರ ಕೆರೆಗಳನ್ನು ಅವಲಂಬಿತವಾಗಿದೆ ಭೂಮಿ. ಈ ವರ್ಷ ಅಂತೂ ತುಂಬ ಚೆನ್ನಾಗಿದೆ ಮಳೆ, ಯಾವುದೇ ರೀತಿ ತೊಂದರೆ ಇಲ್ಲ. ಹೆಚ್ಚು ಕಮ್ಮಿ ನಲವತ್ತು ವರ್ಷದಿಂದ ಆಗಿತ್ತಂತೆ ಇಂಥ ಮಳೆ ಈ ವರ್ಷ ಆಗಿದೆ. ನಿಮಗಿನ್ನೂ ಈ ಭಾಗದಲ್ಲಿ ಬೋರ್ಗಳಲ್ಲಿ ನೀರು ಹೊರಗಡೆ ಹೋಗುತ್ತೆ, ಅಂದರೆ ಯಾವುದೇ ಕರೆಂಟು ಬೇಡ ಏನೂ ಬೇಡ, ಡೈರೆಕ್ಟ್ ಬೋರಿಂದ ಹೊರಗಡೆ ನೀರು ಹೋಗುತ್ತೆ ಅಂಥ ಸ್ಥಿತಿ ಇದೆ ನೀರಿಂದು. ತುಂಬ ಚೆನ್ನಾಗಿದೆ ಸದ್ಯಕ್ಕಂತೂ. ನಾನು ಅದಕ್ಕೆ ಹೇಳೋದು, ನೀರಿನ ಸ್ಥಿತಿ ನಾನು ವೀಡಿಯೋದಲ್ಲಿ ಹೇಳಿರ್ತೀನಿ. ಇನ್ನು ಕೊನೆಯದಾಗಿ ಈ ಜಮೀನಿಗೆ ಬೆಲೆ. ಇನ್ನು ಈ ಜಮೀನಿಗೆ ಒಂದು ಎಕರೆಗೆ ಎಂಟರಿಂದ ಎಂಟೂವರೆ ಲಕ್ಷ ಹೇಳ್ತಾರೆ ಒಂದು ಎಕರೆಗೆ. ಅದರ ಮಧ್ಯದಲ್ಲಿ ಆಗುತ್ತೆ ಕೂತ್ಕೊಂಡ್ರೆ. ಡೈರೆಕ್ಟ್ ಪಾರ್ಟಿ, ಯಾವುದೇ ರೀತಿ ಮಧ್ಯವರ್ತಿಗಳು ಇರೋದಿಲ್ಲ. ನೀವು ನೇರವಾಗಿ ಪಾರ್ಟಿ ಮುಂದೆ ಕೂತ್ಕೋಬೋದು, ನಿಮ್ಮ ರೇಟನ್ನು ಕನ್ಫರ್ಮ್ ಮಾಡ್ಕೋಬೋದು, ಎಂಟರಿಂದ ಎಂಟೂವರೆ. ಸ್ನೇಹಿತರೆಲ್ಲ ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಂಡು ವಿಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.